ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ ಸಿದ್ಧಾರೂಢಯತೀಶ್ವರಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೇ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೇ. ಓಂ ಶಾಂತಿ ಶಾಂತಿ ಶಾಂತಿ.
ಪರಮ ಪೂಜ್ಯ ಪ್ರಾತಸ್ಮರಣೀಯ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶಿವಾವತಾರಿ ಪರಮಗುರುಗಳಾದ ಜಗದ್ಗುರು ಸಿದ್ಧಾರೂಢ ದಿವ್ಯ ಚರಣಾರವಿಂದಗಳಲ್ಲಿ ಮನೆಮನೆದು ತತ್ಸ್ವರೂಪರು ವೇದಾಂತವಾಗಿ ಶ್ರೀ ಗೀತೋತ್ತಮ ವೇದಾಂತ ಆಚಾರ್ಯರಾದ ನನ್ನ ಆರಾಧ್ಯ ಗುರುದೇವರ ದಿವ್ಯ ಚರಣಾರವಿಂದಗಳಲ್ಲಿ ಭೂಯೋ ಭೂಯೋ ನಮನಗಳನ್ನು ಸಲ್ಲಿಸಿ, ಅಧಿಷ್ಠಾತ್ರಿ ಎಲ್ಲ ದೇವತೆಗಳನ್ನು ನಮಿಸಿ ಉಪಸ್ಥಿತ ಸದ್ಭಕ್ತರಿಗೆ ಶರಣು ಶರಣಾರ್ಥಿ. ಪ್ರತಿ ಭಾನುವಾರ ನಡ್ಕೊಂಡು ಬಂದಂತಹ ಈ ಸತ್ಸಂಗ ಕಾರ್ಯಕ್ರಮ
ನಿಮ್ದೆಲ್ಲ ಬಾರಿ ಇಲ್ಲ.
ಭಗವತ್ಪಾದ ಶಂಕರಾಚಾರ್ಯರು ನಮ್ಮ ನಿಮ್ಮೆಲ್ಲರಿಗೆ ಮಣಿರತ್ನ ಮಾಲಾ ಅನ್ನೋ ಒಂದು ಸಣ್ಣ ಗ್ರಂಥ, 30 ಶ್ಲೋಕಗಳ,
ಮಾಡ್ಬೇಕು. 35.
35 ಶ್ಲೋಕಗಳದಾವು. ಬಹಳ ಸುಂದರ. ಒಂದೊಂದು ಪ್ರಶ್ನೆ ಅದಕ್ಕೆ ತಾವೇ ಉತ್ತರ ಕೊಡ್ಬೇಕು ಹೇಳ್ಕೊತ ಬಂದಾರೆ. ಇವತ್ತ ವಿಷಯ ಏನಂದ್ರೆ
ಕೂತ್ಕೋ.
ಶ್ರೀಮಾಶಕೋಯಸ್ಯ ಸಮಸ್ತ ದೋಷ ಅಂತ. ಈ ವಿಷಯ ಬರೋಕ್ಕಿಂತ ಮುಂಚೆ ಈ ವಿಷಯ ಹೆಂಗ ಬಂತಂದ್ರ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸುಖ ಬೇಕು. ಸುಖ ಸಲುವಾಗಿ ನಾವು ಮುಂಜಾನೆ ಹಿಡಿದು ಸಂಜೆ ತನಕ, ಹುಟ್ಟದ ಹಿಡಿದು ಸಾಯುವ ತನಕ ಪ್ರಯತ್ನ ಮಾಡ್ಕೊಳ್ತಿರ್ತೀವಿ. ಅದಕ್ಕೆ ಏನೇನೋ ಗಳಿಸ್ತೀವಿ, ಗಳಿಸ್ತೀವಲ್ಲ, ಮನಿ, ಹೊಲ, ರೊಕ್ಕ, ಪರಿವಾರ ಎಲ್ಲ ಗಳಿಸ್ತೀವಿ. ಇವತ್ತು ಅವ್ರು ಪ್ರಶ್ನೆ ಮಾಡಕತ್ತಾರ, ಶ್ರೀಮಾಶ ಕೋ, ಯಾರು ಕಹ ಶ್ರೀಮಾನ್, ಯಾರು ಶ್ರೀಮಂತರು ಅಂತ ಪ್ರಶ್ನೆ ಕೇಳ್ತಾರೆ. ಯಾರಿಗೆ ಬೇಕು ಶ್ರೀಮಂತರು? ಶ್ರೀಮಂತರ ಅಂದ್ರ ನಾವ್ ಯಾವಾಗ್ಲೂ ಅಂತೀವಿ, ಯಾರ ಕಡೆ ಸಂಪತ್ತಿ ಅದ ಅವ್ರು ಶ್ರೀಮಂತ. ಹೌದು, ಸಂಪತ್ತಿ ಅದ ತನಗೆ.
ಯಾವ ವಿಪತ್ತಿ ಒಳಗೆ ಸಹಾಯ ಆಗ್ತದ ಅದಕ್ಕೆ ಸಂಪತ್ತಿ ಅನ್ಬೇಕು, ಇಲ್ಲಾಂದ್ರೆ ಸಂಪತ್ತಿ ಹೆಂಗ? ಈ ರೊಕ್ಕ ಎಲ್ಲ ಸಂಪತ್ತಿ ಅಂತ ಅನಿಸ್ತದೆ, ಹೌದಿಲ್ಲ? ಶಾಸ್ತ್ರನೇ ಹೇಳ್ಕೊಂಡ ಏನಂದ್ರ ರೊಕ್ಕದ ಬಗ್ಗೆ ಅರ್ಜನೆ ದುಃಖಂ, ರಕ್ಷಣೆ ದುಃಖಂ, ವ್ಯಯ ದುಃಖಂ. ಏನ್ರಿ ಗಳಸಕ್ಕೂ ದುಃಖ ಅದ. ರೊಕ್ಕ ಗಳಸಕ್ ಆರಾಮ ಮನೆ ಕುಂತಲ್ಲಿ ರೊಕ್ಕ ಬರಂಗಿಲ್ಲ, ದುಡಿಬೇಕಾಗ್ತದೆ. ರೊಕ್ಕ ಗಳಸಾಕೂ ದುಃಖ ಆಗ್ತದ. ರೊಕ್ಕ ಬಂದಿದ್ದ ಅದಕ್ಕೆ ರಕ್ಷಣೆ ಮಾಡ್ಬೇಕಾದ್ರೆ ಬ್ಯಾಂಕ್ನಾಗ ಇರ್ತೀವಿ, ಬ್ಯಾಂಕ್ ಮುಳುಗೋತಂದ್ರ ಭೀತಿನೇ ಅದ, ಒಟ್ಟು ಯಾವಾಗಲೂ ಭಯನೇ ಅದ ಇದ್ರೊಳಗೆ. ಆಮೇಲೆ ವ್ಯಯ ದುಃಖ, ಖರ್ಚಾಗಂದ್ರೆ ದೊಡ್ಡ ದುಃಖ ರೀ. ನಿನ್ನೆ ಕೊಟ್ಟಿದ್ದು ಮುಗಿದು ಪಗಾರ ಪಗಾರ ಬರ ನೋಡಿ, ಮಂತ್ಲಿ ಪಗಾರ ಬರ್ದಿತ್ತು, ಪೇಮೆಂಟ್ ಬರ್ದಿತ್ತು, ಬರ್ತೇನ 10 ದಿನ ಖಾಲಿಯಪ್ಪ. ಕೆಲವರು ಉಳಿಸ್ಕೋತಾರೆ, ಕೆಲವರು ಮುಚ್ಚಿರ್ತಾರೆ. ಇದಕ್ಕೆ ಸಂಪತ್ತಿ ಅನ್ಬೇಕಂತ್ರಿ, ಉಲ್ಟಾ ಇವು ದುಃಖಕ್ಕೆ ಕಾರಣ. ನೋಡಿ ನೀವು ಎಷ್ಟು ಸಂಪತ್ತಿ ಹೆಚ್ಚಿರ್ತದ. ಮರಾಠಿಗಳು ಮಾತಂದ್ರೆ ವ್ಯಾಪತಿತ್ವ ಸಂಸಾರ ಎಷ್ಟು ಹೆಚ್ಚಿಗಿರ್ತದಲ್ಲ ಅಷ್ಟು ತ್ರಾಸ ಇರ್ತದಂತ. ನೋಡಿ ನೀವು ಒಂದ ನಿಮ್ ಮನೆಗೆ 1 BHK ಒಂದೇ ಬೆಡ್ರೂಮ್ ಮನೆ ಇತ್ತಂದ್ರೆ ಸ್ವಚ್ಛ ಮಾಡಕ್ ಬಹಳ ಆರಾಮದ. ಹೆಚ್ಚಿಗಿದ್ದು ಅಂದ್ರೆ ಕಸ ಹೊಡೆಯಕ ಹೈರಾಣ ಆಗ್ತದೆ. ಈಗ ನಮ್ಮ ಮಠ ಕಸ ಹೊಡೆಯೋದು ಹೈರಾಣ ಅಂದ್ರೆ ಏನ್ರಿ, ಸಂಪತ್ತಿ ಎದಕ್ಕೆ ಅನ್ಬೇಕು? ಬಹಳ ಸುಂದರ ಸುಂದರ ಹೇಳ್ತಾರೆ. ಅನೇಕ ಸಂಪತ್ತಿ ಅದಾವ. ಆಸುರಿ ಸಂಪತ್ತಿ ಅಂತೂ ಹೇಳ್ಕೊಂಡ್ ಬಂದಾರ ಭಗವದ್ಗೀತಾ. ಯಾವುದೇ ದಂಭೋ ದರ್ಪೋ ಅಭಿಮಾನಶ್ಚ ಕ್ರೋಧ ಪಾರುಷಮೇವಶ್ಚ ಅಜ್ಞಾನಂ ಚಾದಿ ಜಾತಸ್ಯ ಪಾರ್ಥ ಸಂಪದ ಆಸುರಿ.
ಪಾರ್ಥ.
ಪಾರ್ಥ ಹೇಳಂತ ಅರ್ಜುನನಿಗೆ ಏನಂದ್ರ, ಇವೇನು ದುರ್ಗುಣಗಳು ಅದಾವಲ್ಲ, ಇವು ಆಸುರಿ ಸಂಪತ್ತಿ ಅಂತ ಹೇಳ್ಕೊಂಡ. ಅದರಿಂದನೂ ಸುಖ ಸಿಗ್ತೈತ್ರಿ ಅವ್ರಿಗೆ. ಮತ್ತೊಬ್ರಿಗೆ ತ್ರಾಸ ಕೊಟ್ಟ ಏನು ಸುಖ ಸಿಗ್ತದಲ್ಲ, ಅದಕ್ಕೇನನ್ಬೇಕ್ರಿ? ಆಸುರಿ ಗುಣಗಳಿಂದ ಬಂದಂತ ತಾಮಸ ಸುಖ. ಅದಕ್ಕೆ ಒಂದ್ ಕಡೆ ಹೇಳ್ಕೊಂಡ್ ಬಂದಾರ್ರಿ, ಏನಂದ್ರ ಸ್ವರ್ಗಕ್ಕ ಹೊಂಟಿದ್ರಲ್ಲ ಎಲ್ಲರೂ ಪಾಂಡವರು. ಹೋಗುವಾಗ ಭೀಮದ ಮೊದಲು ನರಕದಿಂದ ಹೋಗ್ಬೇಕಾಯ್ತು. ಅವ ದುರ್ಯೋಧನ ರಣಾಂಗಣದಲ್ಲಿ ಸತ್ತ, ಡೈರೆಕ್ಟ್ ಸ್ವರ್ಗಕ್ಕೆ ಹೋದ್ರೆ. ಇವ ಭೀಮ ಯಾಕಂತಂದ್ರೆ ಅವ್ರು ಘಟನೆ ಹೇಳಿದ್ರು. ಏನ್ ಹೇಳಿದ್ರ ಅಂದ್ರೆ, ಯಾವಾಗ ನೀವು ನೋಡ್ರಿ ಎಲ್ಲ ಮಹಾಭಾರತ ಯುದ್ಧ ಮುಗಿದಿಂದ ಧೃತರಾಷ್ಟ್ರ ಎಷ್ಟು ಸಿಟ್ಟಿರ್ತದಂತ, ನನ್ನ ಎಲ್ಲಾ ಮಕ್ಕಳಿಗೆ ಬಂದಲ್ಲ, ನನ್ನ ಪ್ರಿಯ ದುರ್ಯೋಧನಾದ ನೀ ಕೊಲ್ಲಿದಲ್ಲ ಭೀಮ ಅಂತ ಹೇಳಿ, ಭೀಮಗ ನನಗೆ ಬಲಿ ಬೀಳೋದೈತೆ, ಭೀಮ ಬಾರೋ ಅಂತ ಕರಿತಾನಂತ. ಕರೆದಿಂದ ಕೃಷ್ಣಗೆಲ್ಲ ಬರ್ತೈತೆ. ಕೃಷ್ಣ ಏನ್ ಮಾಡ್ತಾನೆ, ನೀ ಹೋಗಬೇಡ, ಇಲ್ಲಿ ಮತ್ತೊಂದು ಹಂದಿ ಮೂರ್ತಿ ಇರ್ತೈತಿ, ಅದಕ್ಕೆ ಸರ್ಸ್ಕೊಂಡು ಅವನ ಮುಂದೆ ಇಟ್ರ ಯಾವಾಗ ಅದಕ್ಕೆ ಕಲಿ ಬರ್ತಾನಲ್ಲಿ ಪುಡಿ ಪುಡಿ ಆಗ್ತದ ಕಲಿ, ಅದು ಸಿಟ್ಟು ಹಂಗಿರ್ತದೆ.
ಯಾವಾಗ ಇದು ಭೀಮ್ ನೋಡ್ತಾನ, ನೋಡಿದ ಅವನಿಗೆ ಈರ್ಷ್ಯ ಬಂತು, ನನ್ ಕೊಲ್ಲಾಕತ್ತಾನ ಇವ, ನನ್ ಕೊಲ್ಲಾಕತ್ತಾನ ಅಂದ್ರೆ ಏನ್ ಮಾಡ್ಬೇಕು ಈಗ ಅಂತ ಹೇಳಿ ಮುಂದೆ ಯಾವಾಗ ಇವ್ರೆಲ್ಲ ಊಟ ಕುಂತಿರ್ತಾರಲ್ಲ, ಊಟ ಕುಂತಿದ್ದಾಗ ರೊಟ್ಟಿ ಮುರಿಯುವಾಗ ನಾ ಭೀಮ ದುರ್ಯೋಧನ ಎಲ್ಲೋ ಹಿಂಗ್ ಮುರಿದ್ನಿ, ನಾ ಹಿಂಗ್ ಊಟ ಮಾಡಿ ಹಿಂಗ ರಕ್ತ ಕುಡಿದ್ನಿ, ದುಶ್ಯಾಸನದು ಸಾಂಬಾರ್ ಕುಡಿಯೋ ಹಿಂಗ್ ಉಲ್ಲೇಖ ಮಾಡ್ತಿದ್ದಂತ. ಅವನಿಗೆ ದುಃಖ ಆಗಿದ್ದು ನೋಡಿ, ಯಾರಿಗ್ರಿ ಧೃತರಾಷ್ಟ್ರ ದುಃಖ ಆದದ್ದು ನೋಡಿ ಇವನಿಗೆ ಸುಖ ಆಗ್ತಿತ್ತು.
ಹ್ಮ್
ಇದು ತಾಮಸ ಸುಖ. ಇವು ಸಂಪತ್ತು ಮುಂದೆ ದುಃಖ ಕಾರಣ ಅಲ್ಲ. ಮುಂದೆ ದೈವಿ ಸಂಪತ್ತು ಅಂತ ಹೇಳ್ಕೊಂಡ ಮೂರು ಶ್ಲೋಕ ಹೇಳ್ಯಾರ. ಆಸುರಿ ಸಂಪತ್ತಿನಾಗ 6 ಗುಣಗಳು ಹೇಳ್ಯಾರ, ಇನ್ನು ದೈವಿ ಸಂಪತ್ತಿನಾಗ 26 ಗುಣಗಳು ಹೇಳ್ಯಾರ. ಅಭಯಂ ತತ್ವ 3 ಶ್ಲೋಕದ. ಆ ದೈವಿ ಸಂಪತ್ತು ಇತ್ತಪ್ಪ ಅಂತಂದ್ರೆ ನಮಗೆ ಜ್ಞಾನಕ್ಕೆ ಒಂದು ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಧನ ಸಂಪತ್ತಿ ನೀವು ನೋಡಿರಿ, ವಿದ್ಯಾ ಸಂಪತ್ತು ಅದ. ಎಲ್ಲಕ್ಕಿಂತ ಶ್ರೇಷ್ಠ ಯಾವಂದ್ರೆ ವಿದ್ಯಾ ಸಂಪತ್ತು. ವಿದ್ಯಾ ಸಂಪತ್ತು ಇತ್ತಪ್ಪ ಅಂದ್ರೆ ಎಲ್ಲಿನೂ ನಾವು ಕಡಿಮೆ ಬೀಳಂಗಿಲ್ಲ, ಅದು ಕಳತನೂ ಆಗಂಗಿಲ್ಲ, ವಿದ್ಯೆ ಕಳು ಮಾಡಕ ಬರಂಗಿಲ್ಲ. ಅದಕ್ಕೆ ವಿದ್ಯಾ ಶ್ರೇಷ್ಠ ಸಂಪತ್ತು ಅಂತ ಹೇಳಿ ಇವತ್ತ ಏನ್ ಹೇಳೋದಾರ, ಖರೇ ಸಂಪತ್ತೊಳಗೆ ಯಾವ್ದಂದ್ರೆ ಯಾವನಿಗೆ ಇಚ್ಛೆನೇ ಇಲ್ಲ, ಅಂದ್ರೆ ಏನಂತಾರೆ ತೃಷ್ಣ.
ಹ್ಮ್. ಕೃಷ್ಣ ರಹಿತ, ಇಚ್ಛಾರಹಿತ.
ಒಟ್ಟ ಯಾವುದು ಇದು ಬೇಕು ಇದು ಬೇಡ ಅಂತಿಲ್ಲ, ಬಂದಿದ್ದೆಲ್ಲ ಬರ್ಲಿ ಸದ್ಗುರು ದಯ ಇರ್ಲಿ ಅಂತ ಭಜನದ ಹಂಗಿರೋನಿಗೆ ಏನಂತಾರ ಸಮಸ್ತ ದೋಷ, ಖರೇ ಶ್ರೀಮಂತ ಅವನೇ. ನೋಡ್ರಿ, ಸಿದ್ಧಾರ್ಥರಿಗೆ ಎದೆ ಮ್ಯಾಗ ಬೆಂಕಿ ಇಟ್ರು, ಬೆಂಕಿ ಕಂಡ ಇಟ್ರು, ಹಂಗ ಗೊತ್ತಿದ್ರು ಎಲ್ಲ ಮಾಡ್ತಾರೆ ಇರ್ತಾರೆ. ದುಷ್ಟ ಜನ ಹೆಂಗಿರ್ತಾರ ಅಂದ್ರೆ ಅವ್ರು ಲಿಮಿಟ್ ಇರಂಗಿಲ್ಲ, ಎದಕ್ಕೂ ಹೋಗ್ತಾರ. ನಮಗೊಂದೇಟು ಉದಕಡ್ಡಿ ಹಚ್ಚಿದ್ರ 4 ದಿನ ಅಲ್ಲೇ ಇರ್ತೈತೆಲ್ಲ ಲಕ್ಷ, ಎಲ್ಲಿ ತನಕ ಮಾಯಂಗಿಲ್ಲ. ಬೆಂಕಿ ಕ್ಯಾಂಡಿ ಇಟ್ರ ಸಿದ್ಧಾರೂಢ ಹಂಗ ಕುಂತಿದ್ನಂತ ಬಹಳ ಚಂದ ಪ್ರಸಂಗಗಳ ಸಿದ್ಧಲೀಲಾಮೃತನಾಗ. ಒಬ್ಬ ಶಿಷ್ಯ ಬಂದು, ಯಪ್ಪ ಹುಲಿಗೆ ಕೈ ಮಾಡಿದ್ರೆ ಹುಲಿ ನಿಂದಿರ್ತೈತಿ, ಯಾಕೆ ನೀ ಶಾಪ ಕೊಡಂಗಿಲ್ಲ ಈಗ ಅಂತ ಕೇಳಿದಾಗ ಸಿದ್ಧಾರೂಢ ಅಂತಾರ, ಯಪ್ಪ ಸಜ್ಜನರಂದ್ರೆ ಈ ಕಣ್ಣ, ದುರ್ಜನರಂದ್ರೆ ಈ ಕಣ್ಣ, ನನ್ನ ಕಣ್ಣ ನಾ ಹೆಂಗ್ ಬಟ್ ಹಾಕೊಳ್ಳ. ಇವರು ಸಮಸ್ತ ದೋಷ. ಅವ್ರಿಗೆ ಮತ್ತೆ ಸಿದ್ಧಾರೂಢ ರಥದಾಗ ಕುಂತಿದ್ದಾಗ ಕಿರೀಟ ಇಟ್ರಲ್ಲ ಎಲ್ಲರೂ. ಅವ ಯಾವ ಅಂತ ಕೇಳ, ಯಜ್ಜ ಇವತ್ತು ತಲೆ ಮ್ಯಾಗ ಬಂಗಾರ ಕಿರೀಟ ಇಟ್ಟಿದ್ರು ಯಾವ ಅನಿಸ್ತು ಅಂತ ಕೇಳ. ಆ ಬೆಂಕಿ ಇಟ್ಟಿದ್ರಲ್ಲ ಅವಾಗ ಹೆಂಗ ಅನ್ಸುತ್ತೆ ಹಂಗ ಸಮಾನ ಭಾವ, ಸಮಸ್ತ ದೋಷ. ಅದಕ್ಕೆ ಮಹಾತ್ಮರೇ ಸಮಸ್ತ ದೋಷ. ನೋಡಿದ್ರೆ ಇನ್ನೊಂದು ಪ್ರಸಂಗ ಹೇಳ್ತಾರೆ, ಸಿದ್ಧಾರೂಢ ಕೆರೆ ಕೆರೆ ಐತಲ್ರಿ ಮೊದಲು ಶಿವರಾತ್ರಿ ಬಹಳ ನೀರ್ ಬೇಕಲ್ಲ, ಶಿವರಾತ್ರಿ ಬಹಳ ಜನ ಬರ್ತಾರ, ನೀರ್ ಬೇಕಂತ ಹೇಳಿ ಕೆರೆ ಕಟ್ಟುವಾಗ ಮ್ಯಾಗಿಂದ ಮಳೆ ನೀರ್ ಬರ್ಬೇಕಂತ ನಾಲಿ ಮಾಡಿದ್ರು, ಎಷ್ಟೋ ಖರ್ಚು ಮಾಡಿ ಅವಾಗ ಎಲ್ಲರಿಗೂ ಅನಿಸ್ತು ಬಹಳ ಚಲೋ ಆಯ್ತು ಈಗ ಅಂತ ಹೇಳಿ ಮಳೆಗಾಲ ಬಂತು, ರಾತ್ರಿ ಒಂದ್ ರಾತ್ರಿ ಬಹಳ ಜೋರ್ ಮಳಿ ಬಂತು. ಅವೆಲ್ಲ ಕಮಿಟಿದವರು ಏ ಇನ್ನೇನ್ ಕೆರೆ ತುಂಬಿರ್ಬೇಕಂತ ತಿಳ್ಕೊಂಡು ಹೋಗಿ ನೋಡ್ತಾರ. ಮುಂಜಾನೆ ಒಂದ್ ಹನಿ ನೀರ್ ಕೆರೆ. ಯಾಕ ಅದು ಖಾಲಿ ಹೊಡೆದು ಬೇರೆ ಕಡೆ ಹೋಗ್ಬಿಟ್ಟಂತ. ಅರ್ಜುನ್ ಕಡೆ ಬಂದು, ಯಪ್ಪ ಎಷ್ಟು ಖರ್ಚು ಮಾಡಿದ್ವಿ, ಹಿಂಗಾತಲ್ಲ ಅಂತೆಲ್ಲ ಕಮಿಟಿದವ್ರು ಅರ್ಥ ಪಡ್ತಾರೆ. ಅರ್ಜುನ್ ಶಾಂತ ಇದ್ರು. ಅಂದ್ರೆ ಯಾವ ಪರಿಸ್ಥಿತಿ ಬಂದ್ರು ಸಮಾಧಾನವಾಗಿರ್ಬೇಕು. ಇದ ಸಿದ್ಧಾಂತ ಎಲ್ಲ ಸಂತ ಮಹಾತ್ಮರು ತಿಳ್ಕೊತಾರೆ. ಯಾಕಂದ್ರೆ ಇದು ನಶ್ವರದ, ಯಾವುದು ನಮ್ ಜೊತೆ ಬರಂಗಿಲ್ಲ. ಅದು ಅವ್ರು ಹೇಳೋದು ಉದ್ದೇಶನೇ ಅದೇ. ಶರೀರ ಇರ್ಲಿ, ಸಂಪತ್ತಿರ್ಲಿ, ಪರಿವಾರ ಇರ್ಲಿ, ಯಾವ ಸಂಬಂಧನೂ ಇರ್ಲಿ, ಯಾವ ಸಂಸಾರ ವಸ್ತುಗಳು ನಮ್ಮ ಜೋಡಿ ಬರಂಗಿಲ್ಲ ಅಂತ ತಿಳಿಸೋ ಸಲುವಾಗಿ ಪ್ರಾರಬ್ಧ ಅನುಸಾರವಾಗಿ ಏನ್ ಬರ್ತೈತಿ ಅದರಂತೆ ಇದ್ದು ಸಮಾಧಾನವಾಗಿ ಇರಬೇಕು. ಜೈಸೆ ठेविले ಅನಂತೆ ತೈಸೆ ರಹಾವೆ ಅಸಾವೆ ಚಿತ್ತಿ ಸಮಾಧಾನ. ಪರಮಾತ್ಮ ಹೆಂಗಿಟ್ಟಾನಲ್ಲ ಹಂಗಿರ್ಬೇಕು, ಚಿತ್ತ ಸಮಾಧಾನ ಯಾವಾಗಲೂ ಇರ್ಬೇಕು ಅಂತ ತುಕಾರಾಮರು ಹೇಳ್ಕೊಂಡಿದ್ದಾರೆ. ಅದಕ್ಕೆ ಇವತ್ತಿನ ವಿಷಯ ಅದೇ ಕುರಿತು ನಮ್ಮ ಸಾಧಕರು ಹೇಳೋದಾರೆ. ಇದು ಸಮಸ್ತ ದೋಷ ಬುದ್ಧಿ ತಮ್ಮನಿಗೆ ಎಲ್ಲರಿಗೆ ಸದ್ಗುಣ ಕರುಣಿಸಲಿ ಅಂತ ಹೇಳಿ ನಮ್ಮ ಸದ್ಗುರುಗಳ ಸದ್ಗುರು ಕೊಡ್ತೀವಿ.